Audio Jungle.
ಮೂಲಭೂತ ಸೌಕರ್ಯ ವಂಚಿತ ಗಡ್ಡದೇವರ ಮತ್ತು ನಗರ. ಅಧಿಕಾರಿಗಳ ನಿರ್ಲಕ್ಷ್ಯ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ವ್ಯಾಪ್ತಿಗೊಳಪಡುವ ಹತ್ತೊಂಬತ್ತನೇ ವಾರ್ಡಿನ ಗಡ್ಡದೇವರ ಮಠ ನಗರ ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ಇಲ್ಲಿನ ನಿವಾಸಿಗಳು ನರಕ ಯಾತನೆಯನ್ನು ಅನುಭವಿಸುವಂತಾಗಿದೆ. ಚರಂಡಿ, ಬೀದಿ ದೀಪ ಹಾಗೂ ಕುಡಿಯುವ ನೀರಿನ ಸೌಲಭ್ಯವಿಲ್ಲದೆ ದಿನನಿತ್ಯ ಪರದಾಡುತ್ತಿದ್ದಾರೆ. ಸ್ವಚ್ಛತೆ ಮರೀಚಿಕೆಯಾಗಿದೆ. ನೆಪ ಮಾತ್ರಕ್ಕೆ ಒಂದೆರಡು ಕಡೆಗಳಲ್ಲಿ ಸ್ವಚ್ಛತೆ ಮಾಡಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಸ್ವಚ್ಛತೆಗೆ ಆದ್ಯತೆ ನೀಡುತ್ತಿಲ್ಲ. ಚರಂಡಿಗಳು ತುಂಬಿ ರಸ್ತೆ ಮೇಲೆ ಹರಿದು ನೀರು ನಿಂತು ಸೊಳ್ಳೆಗಳು ಉತ್ಪತ್ತಿಯಾಗುತ್ತಿವೆ. ರೋಗರುಜಿನಗಳು ಬೆಳೆಯುತ್ತಿವೆ. ಡೆಂಗ್ಯೂ ಜ್ವರದಂತಹ ಮಾರಕ ರೋಗ ಹರಡುವುದಕ್ಕಿಂತ ಪೂರ್ವದಲ್ಲಿ ಪುರಸಭೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಚ್ಛತೆ ಹಾಗೂ ಚರಂಡಿಗಳ ದುರಸ್ತಿಗೆ ಮುಂದಾಗುತ್ತಾರೆಯೇ ಎಂದು ಇಲ್ಲಿನ ನಿವಾಸಿಗಳು ತಮ್ಮ ಮನದಾಳದ ನೋವನ್ನ ತೋಡಿಕೊಂಡರು. ಚರಂಡಿಯ ನೀರು ಮೇಲ್ಭಾಗದಿಂದ ಕೆಳಭಾಗಕ್ಕೆ ಹರಿದು ಬಂದು ರಸ್ತೆ ಮೇಲೆಲ್ಲ ನಿಂತು ಲಕ್ಷ್ಮೇಶ್ವರದಿಂದ ಉಳ್ಳಟ್ಟಿ, ಶ್ಯಾಬಳ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ಕಿತ್ತು ಹೋಗಿದ್ದು, ಈ ರಸ್ತೆಯ ಮೂಲಕ ರೈತಾಪಿ ಜನ ಎತ್ತು ಚಕ್ಕಡಿ ತೆಗೆದುಕೊಂಡು ಕೃಷಿ ಚಟುವಟಿಕೆಗೆ ತೆರಳುವುದು ಕಷ್ಟಕರವಾಗಿದೆ. ಕೆಲವೇ ಕೆಲವು ದಿನಗಳ ಹಿಂದೆ ಈ ರಸ್ತೆಯ ಮೇಲೆ ರೈತರು ಚಕ್ಕಡಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಎತ್ತಿನ ಚಕ್ಕಡಿ ಬಿದ್ದು ಎತ್ತು ಕಾಲು ಮುರಿದಿದೆ. ವಿದ್ಯಾರ್ಥಿಗಳು ಈ ರಸ್ತೆಯ ಮೇಲೆ ಸೈಕಲ್ ಮೂಲಕ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಬಿದ್ದು ಕೈ ಮುರಿದುಕೊಂಡ ಉದಾಹರಣೆಗಳು ಸಾಕಷ್ಟು ಇವೆ. ಇಷ್ಟೆಲ್ಲಾ ಘಟನೆಗಳು ಸಂಭವಿಸಿದರೂ ಪುರಸಭೆಯ ಅಧಿಕಾರಿಗಳಾಗಲಿ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಾಗಲಿ ಕಣ್ಮುಚ್ಚು ಕುಳಿತುಕೊಂಡಿದ್ದಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ನಗರದ ಬೀದಿ ದೀಪಗಳಂತೂ ಹತ್ತುವುದೇ ಇಲ್ಲ. ರಾತ್ರಿಯ ವೇಳೆಯಲ್ಲಿ ವಿಷ ಜಂತುಗಳ ಹಾವಳಿ ಹೆಚ್ಚಾಗಿದ್ದು ಭಯದಿಂದ ಜೀವನ ನಡೆಸುತ್ತಿದ್ದೇವೆ ಎನ್ನುತ್ತಾರೆ. ನೀರಿನ ಗೋಳು ಕೇಳುವವರೇ ಇಲ್ಲ. ಪುರಸಭೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ನಿರ್ಲಕ್ಷ್ಯತನ ತೋರುತ್ತಿದ್ದಾರೆ ಎಂದು ನಿವಾಸಿಗಳು ದುಃಖದಿಂದ ತಮ್ಮ ನೋವನ್ನ ತೋಡಿಕೊಂಡರು. ಈ ಕೂಡಲೇ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಚರಂಡಿ ದುರಸ್ತಿ, ಬೀದಿ ದೀಪ ಮತ್ತು ಕುಡಿಯುವ ನೀರಿನ ಸಮಸ್ಯೆಯನ್ನು ಸರಿಪಡಿಸದಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಪುರಸಭೆಯ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ಕೈಗೊಳ್ಳಲಾಗುತ್ತದೆ ಎಂದು ನಿವಾಸಿಗಳು ಮತ್ತು ರೈತಾಪಿ ವರ್ಗದವರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಸದಸ್ಯ ಇಲ್ಲಿನ ನಿವಾಸಿ ಅಂಬರೀಶ್ ತೆಂಬದಮನಿ, ಖಾಜಾಪೀರ ಕಾರಡಗಿ, ಸಲೀಂ ಕಾರಡಗಿ, ರೈತ ರಾಮಣ್ಣ ಸೇರಿದಂತೆ ಅನೇಕರಿದ್ದರು. ವರದಿ: Somanna Yattinahalli, Puligere news T V channel, Gadag.
Lakshmeshwar ನಗರದ ಉಳ್ಳಟ್ಟಿ ಮತ್ತು ಶಾಬಡ್ ರಸ್ತೆ, ಅದು ಗಡ್ಡದೇವರಮಠ ನಗರ ಹತ್ತಿರ ಇರತಕ್ಕಂಥ ರಸ್ತೆ. ಇವತ್ತು ಮಲಿನ ನೀರು, ಮಳೆಯ ನೀರು ಬಂದು ಆ ಮೇನ್ ರಸ್ತೆಯಲ್ಲಿ ನಿಂತ್ಕೊಂಡು ಇವತ್ತು ಆ ಡಾಂಬರೀಕರಣ ಸಂಪೂರ್ಣ ಹಾಳಾಗಿದ್ರ ಜೊತೆಗೆ ಇವತ್ತು ಜನರಿಗೆ ಅನೇಕ ರೀತಿಯ ತೊಂದರೆ ಕೂಡ ಆಗ್ತಾಯಿದೆ. ಈ ನೀರು ನಿಂತ್ಕೊಂಡು ಅಲ್ಲಿ ಗಟರದ ವ್ಯವಸ್ಥೆ ಇಲ್ಲದೆ ಇದ್ದರಿಂದ ಇವತ್ತು ಅನೇಕ ಸೊಳ್ಳೆಗಳು ಮಲಿನವಾಗಿ ಇವತ್ತು ಜನರಿಗೆ ಅತ್ಯಂತ ತೊಂದರೆದಾಯಕವಂತವನ್ನು ಮಾಡಿದೆ. ಅದಕ್ಕೆ ದಯವಿಟ್ಟು ಪುರಸಭೆ ಅಧಿಕಾರಿಗಳು, ಪಿ ಡಿ ಪಿ ಡಬ್ಲ್ಯೂ ಡಿ ಇಲಾಖೆಗಳು ಆ ರಸ್ತೆಗಳನ್ನು ಸುಧಾರಿಸಬೇಕು ಮತ್ತು ಎಲ್ಲ ಗಟರದ ವ್ಯವಸ್ಥೆಯನ್ನು ಮಾಡಬೇಕು.
ಸರ್,
ಮಾಡದೇ ಇದ್ದರೆ ನಾವು ಎಲ್ಲ ಗಡ್ಡದೇವರಮಠ ನಗರದ ಹಿರಿಯರೊಂದಿಗೆ, ನಿವಾಸಿಗಳೊಂದಿಗೆ, ಯುವಕರೊಂದಿಗೆ, ನಾವು ವಿದ್ಯಾರ್ಥಿಗಳೊಂದಿಗೆ ಮತ್ತು ಇಲ್ಲೆಲ್ಲ ಕೂಲಿ ಕಾರ್ಮಿಕರು, ರೈತರೊಂದಿಗೆ ನಾವು ಪುರಸಭೆಯದರು ನಾವು ಧರಣಿಯನ್ನು ಕೈಗೊಳ್ಳಲು ಅನಿವಾರ್ಯವಾಗ್ತಾಯಿದೆ.
ನಮಸ್ಕಾರ, ಹೇಳ. ಅಲ್ಲೇ ಹುಡುಗ್ರು ಯಾರಾದ್ರ ಅವ್ನ ಮಂಜರ್ ಮನೆಗೆ ಕಳ್ಸ್ರಿ, ಮನ್ಯಾಗ ಅದಾರ ಹುಡುಗ್ರು. ಹುಡುಗ್ರು ಕಳ್ಸ್ರಿ, ಬರ್ತಾನ ಹುಡುಗ. ಅವ್ರ ಅಪ್ಪ ಮನ್ಯಾಗ ಅದಾರ, ಎಲ್ಲಿ ಹೋಗಿಲ್ಲ ಇವತ್ತು. ನಾನು ಮಧ್ಯಾಹ್ನ ಬರ್ತೇನೆ ನಿಮ್ಗೆ.
ದಯವಿಟ್ಟು ಆ ರೀತಿ ತಾವು ಮಾಡ್ದಂಗೆ.
ಮಧ್ಯಾಹ್ನ ಬಂದು.